ಮಲೆಗಳಲ್ಲಿ ಮದುಮಗಳು ಅದರ ಮುಕ್ತಾಯದ ಭಾಗದಲ್ಲಿ ಒಂದು ಮಾತು ಹೇಳ್ತಾರೆ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಏಕಶ್ಚಿತವಲ್ಲ. ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದೂ ತುದಿಯಿಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದಿಲ್ಲ, ಕೊನೆ ಮುಟ್ಟುವುದೂ ಇಲ್ಲ. ಇಲ್ಲಿ ಅವಸರವೂ ಸಾವಧಾನದ ಬೆನ್ನೇರಿದೆ. ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದೂ ಇಲ್ಲ, ಯಾವುದೂ ಅಲ್ಲ ವ್ಯರ್ಥ, ನೀರೆಲ್ಲವೂ ತೀರ್ಥ.
ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ಧಾರವಾಡ ಉಪವಿಭಾಗ ವತಿಯಿಂದ ನಗರದ ವಿದ್ಯಾವರ್ಧಕ ಸಂಘದಲ್ಲಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಸಮುದಾಯದ ಮುಖ್ಯಸ್ಥರ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ಮಾತನಾಡಿ, ಸಮಾಜ ಪರ ಕಾಳಜಿ ಇರುವಂತಹ ವ್ಯಕ್ತಿಗಳನ್ನು ಪ್ರತಿ ಬೀಟ್ನಿಂದ 40ರಿಂದ 50 ಜನರನ್ನು ಗುರುತಿಸಿ ಅವರಿಂದ ಕಾನೂನು ಬಾಹಿರ ಚಟುವಟಿಕೆ ನಡೆಸುವವರ ಮಾಹಿತಿ ಪಡೆದುಕೊಂಡು ಕಾನೂನು ಸುವ್ಯವಸ್ಥೆ ಕಾಪಾಡುವ ಹಿತದೃಷ್ಟಿಯಿಂದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದರು.
ಮನೆಗೆ ಕಾರ್ಯಕ್ರಮ ಮಾಡ್ತಿದ್ರು ಇದ್ರ ಬಗ್ಗೆ.
ಮನೆ ಮನೆಗೆ ಪೊಲೀಸ್ ಅನ್ನುವಂಥದ್ದು ನಮ್ಮ DG and IGP MA Saleem sir ಅವರು ಕೊಟ್ಟಿರುವಂಥ ನಿರ್ದೇಶನದ ಮೇರೆಗೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರತಿ ಪೊಲೀಸ್ ಠಾಣೆಯಲ್ಲಿ ನಮ್ಮಲ್ಲಿ 40ರಿಂದ 50 ಬೀಟ್ ಇದೆ. ಪ್ರತಿ ಬೀಟಲ್ಲಿ 40ರಿಂದ 50 ಮನೆಗಳನ್ನು ಗುರುತಿಸಿ ಅದರಲ್ಲಿ ಎಲ್ಲ ಜಾತಿ, ಸಮುದಾಯ, ಬೇರೆ ಬೇರೆ ಉದ್ಯೋಗ ಮಾಡ್ತಿರುವಂಥವ್ರು, ಆಮೇಲೆ ಹೆಣ್ಮಕ್ಳು ಮತ್ತು ವಿವಿಧ ಸಮುದಾಯ ಮುಖ್ಯಸ್ಥರು, ಆ ಥರದ್ದೆಲ್ಲರನ್ನು ಗುರುತಿಸ್ಬಿಟ್ಟು ಒಂದು 40ರಿಂದ 50 ಮನೆಗಳನ್ನು ಗುರುತಿಸಿ ಆ ಮನೆಗಳಿಗೆ ಹೋಗ್ಬಿಟ್ಟು ಏನು ಅವ್ರ ಸಮಸ್ಯೆಗಳಿದೆ ಅನ್ನುವಂಥದ್ದು, ಅದು ಪೊಲೀಸಿಂಗ್ ವಿಚಾರದಾಗ ಇರ್ಬೋದು, ಪೊಲೀಸರಿಂದ ಪರಿಹಾರ ಮಾಡುವಂಥದ್ದು ಇರ್ಬೋದು, ಅಥವಾ ಹೊರತಾಗಿ ಬೇರೆ ಇಲಾಖೆ ಕುರಿತಾದಂಥ ಸಮಸ್ಯೆಗಳು ಕೂಡ ಅದನ್ನೆಲ್ಲ ತೊಗೊಂಡ್ಬಿಟ್ಟು ಅದನ್ನು ಪರಿಹಾರ ಮಾಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡುವಂಥದ್ದು. ಅದ್ರ ಜೊತೆಗೆ ನಮ್ಮ ಒಂದು ಸಮಾಜದಲ್ಲಿರುವಂಥ ಕಾನೂನು ಬಾಹಿರ ಚಟುವಟಿಕೆಗಳು ತೊಡ್ಕೊಂಡಿರುವಂಥವ್ರು, ಆಮೇಲೆ ಭಯ ಉಂಟು ಮಾಡುವಂಥ ವ್ಯಕ್ತಿಗಳಿರ್ಬೋದು, ರೌಡೀಸಮ್ ಮಾಡುವಂಥವ್ರು, ಮತ್ತು ಕೆಟ್ಟ ಚಟುವಟಿಕೆಗಳು ಅಂದರೆ ಯಾವುದೋ ಅನೈತಿಕ ಚಟುವಟಿಕೆ ನಡ್ತಿರುವಂಥದ್ದು, ಇಸ್ಪೀಟ್ ಆಡ್ತಾ ಇರುವಂಥವ್ರು, ಡ್ರಗ್ಸ್ ಮಾರಾಟ ಮಾಡ್ತಿರುವಂಥದ್ದು, ವೆಪನ್ ಇಟ್ಕೊಂಡು ಓಡಾಡೋಂಥವ್ರು, ರೌಡಿ ಶೀಟರ್ಸು, ವಾರೆಂಟ್ ಪೆಂಡಿಂಗ್ ಇರುವಂಥವ್ರು, ಹೀಗೆ ಯಾರ್ಯಾರು ಸಮಾಜ ಬಾಹಿರ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿದ್ದಾರೆ ಅಂಥವ್ರ ಮಾಹಿತಿಯನ್ನು ಪ್ರತಿ ಮನೆಗೆ ಹೋದಂಥ ಸಂದರ್ಭದಲ್ಲಿ ಪಡ್ಕೊಂಡು ಅದನ್ನು ಹಂತ ಹಂತವಾಗಿ ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ಈ ಒಂದು ಸಮುದಾಯ ಮುಖ್ಯಸ್ಥರ ಸಭೆಯನ್ನು ಇವತ್ತು ಮಾಡಲಾಗಿತ್ತು. ಧಾರವಾಡದಲ್ಲಿ ಸುಮಾರು 800ರಿಂದ 1000ಕ್ಕೂ ಹೆಚ್ಚು ಜನ ಈ ಒಂದು ವಿದ್ಯಾವರ್ಧಕ ಸಂಘದ ವೇದಿಕೆಯಲ್ಲಿ ಬಂದು ಭಾಳ ಸಂತೋಷ ಆಗೋ ರೀತಿಯಲ್ಲಿ ಜನ ಸೇರಿದರು. ತುಂಬ creamy and responsible citizens of Dharwad ಏನಿದ್ದಾರೆ ಅವರೆಲ್ಲ ಬಂದಿದ್ದರು. ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ಇದು ಅಕ್ಷರಶಃ ಜಾರಿಯಾಗಿದ್ದೇ ಆದರೆ ಒಂದು ಸುರಕ್ಷಿತ ಮತ್ತು ನಿರ್ಭಯದಿಂದ ಕೂಡಿದಂಥ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ನಿಮ್ಮ ಸಿಬ್ಬಂದಿ ಯಶಸ್ವಿಯಾಗಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಅವ್ರಿಗೆ ಏನಕ್ಕೆ ಇಷ್ಟ?
ಇಲ್ಲ, ಖಂಡಿತ. ನೋಡಿ, ನಮ್ಮ ಇಲಾಖೆಯಲ್ಲಿ ನಾನು ಈಗ ಮಾತಾಡ್ತಾ ಕೂಡ ಹೇಳಿದೆ, ನಾವು as a face of Hubli Dharwad city police ನಾನೊಬ್ಬ ಮಾತಾಡ್ಬೋದು. ಆದರೆ ಅದರಿಂದ ನಮ್ಮ DCPಗಳು, ಇನ್ಸ್ಪೆಕ್ಟರ್ಗಳು, ACPಗಳು, PSIಸು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ASI, HC, PCಸು, home guards ಭಾಳ ಶ್ರಮಪಟ್ಟು ಕೆಲಸ ಮಾಡಿರ್ತಾರೆ. ಅವ್ರು ಯಾರು ಮಳೆ, ಗಾಳಿ, ಚಳಿ, ರಾತ್ರಿ ಹಗಲು, ಆಮೇಲೆ ಏನೋ ಅಲ್ಲಿ ಭಯ ಇದೆ, ಭಯ ಇಲ್ಲ, ಕಲ್ಲು ಬೀಳುತ್ತೆ ಅಥವಾ ಗಲಾಟೆ ಆಗ್ತಾಯಿದೆ, ಯಾವುದಕ್ಕೂ ತಲೆ ಕೆಡಿಸ್ಕೊಂಡಂಗೆ ನಾವು ಯೂನಿಫಾರ್ಮ್ ಹಾಕ್ಕೊಂಡಿದ್ದೀವಿ, ಇದಕ್ಕೆ ನ್ಯಾಯ ಒದಗಿಸ್ಬೇಕು, ನಮ್ಮಿಂದ ಜನರಿಗೆ ನಿರೀಕ್ಷೆ ಇದೆ, ಅದನ್ನು ನಾವು ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಹಗಲು ರಾತ್ರಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಜೊತೆಗೆ ನಾನು ಕೂಡ ಸದಾ ನಿಂತು ಕೆಲಸ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಗಳ ಸಹಕಾರದೊಂದಿಗೆ ಸಾರ್ವಜನಿಕರ ಒಂದು ವಿಶ್ವಾಸವನ್ನು ಇನ್ನೂ ಇಮ್ಮಡಿಗೊಳಿಸುವಂಥ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಗಳಾಗುತ್ತೆ.
Thank you.
ಇವತ್ತು ಇಲ್ಲಿ ವಿದ್ಯಾವರ್ಧಕ ಸಂಘದಲ್ಲಿ ಮನೆ ಮನೆಗೆ ಪೊಲೀಸ್ ಅನ್ನುವಂಥ ವಿನೂತನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಈಗ ಒಂದು ತಿಂಗಳಾಯ್ತು, ಪ್ರತಿಯೊಂದು ಮನೆ ಮನೆಗೆ ಎಲ್ಲ ಪೊಲೀಸ್ ಇಲಾಖೆಯವರು ಹೋಗಿ ಮನೆ ಯಜಮಾನರನ್ನ ಭೇಟಿಯಾಗಿ ಮನೇಲಿ ಎಷ್ಟು ಜನ ಇದ್ದೀರಿ, ಏನು ಕೆಲಸ ಮಾಡ್ತೀರಿ ಅಂದರೆ ಪ್ರತಿಯೊಂದು ಮಾಹಿತಿಯನ್ನು ಪಡಿತಾ ಇದ್ದಾರೆ. ಅವ್ರ ಜೊತೆ ಒಂದು ಅಂದರೆ ಏನು ಗೆಳೆತನದಿಂದ ಅಂದರೆ ಒಳ್ಳೆಯ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರಿಗೆ ಆಜು ಬಾಜು ಏನೇ ಕಷ್ಟ ಇರಲಿ, ಏನೇ ಒಂದು ಮನೆಯಲ್ಲೇ ಸಮಸ್ಯೆ ಇರಲಿ, ಯಾವುದೇ ಅನೈತಿಕ ಇದು ಯಾವುದೇ ಒಂದು ಕಾರ್ಯಗಳು ನಡೀತಾ ಇವೆ ಏನು ಎಂತ ಅಂದ್ಕೊಂಡು.
Kranti Samachar, Dharwad.